ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Lakshmi Nivasa ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ಇವತ್ತಿನ ಸಂಚಿಕೆ ಶುರು ಆಗಿದ ತಕ್ಷಣ ಸಂತು ಅವರು ಒಂದು ಒಡವೆ ಅಂಗಡಿಗೆ ಹೋಗಿರ್ತಾರೆ. ತನ್ನ ಹೆಂಡತಿ ಇರ್ತಾಳಲ್ಲ, ಹೆಂಡತಿಗೆ ತಾಲಿ ಚೈನನ್ನು ರೆಡಿ ಮಾಡಿಸ್ಕೋಬೇಕು ಅಂತ ಹೇಳಿ ಒಡವೆ ಅಂಗಡಿಗೆ ಹೋಗಿರ್ತಾರೆ. ಅಲ್ಲಿ ಒಡವೆ ಅಂಗಡಿಯಲ್ಲಿ ಸಂತು ಮತ್ತು ಒಡವೆ ಅಂಗಡಿಯವ್ರಿಗೂ ಸ್ವಲ್ಪ ಮಾತುಕತೆ ನಡೀತಿರುತ್ತೆ. ನಂತರ ಇವರ ಒಂದು ಸಂಭಾಷಣೆ ಆದ ಮೇಲೆ ನಂತರ ಸಿದ್ದೇಗೌಡರ ಮನೆಯಲ್ಲಿ ಸಿದ್ದೇಗೌಡರ ತಂದೆ ಹಾಗೂ ಮರಿಗೌಡರು ಅಂದರೆ ಸಿದ್ದೇಗೌಡರ ಅಣ್ಣ ಇಬ್ಬರು ಸಹ ಗುಸ್ಗುಸು ಅಂತ ಮಾತಾಡ್ತಿರ್ತಾರೆ. ಇವರಿಬ್ಬರು ಗುಸ್ಗುಸು ಅಂತ ಮಾತಾಡ್ತಿರೋದನ್ನ ಸಿದ್ದೇಗೌಡರ ತಾಯಿ ನೋಡ್ತಾರೆ. ತಾಯಿ ನೋಡ್ಬಿಟ್ಟು ಏನು ಇವರು ಯಾವಾಗ ನೋಡಿದ್ರು ಭಾವನ ಅವ್ರ ಬಗ್ಗೆ ಗುಸ್ಗುಸು ಅಂತ ಮಾತಾಡ್ತಿರ್ತಾರಲ್ಲ, ಇವ್ರ ಮಧ್ಯೆ ಏನು ನಡೀತಿದೆ ಅಂತ ತಿಳ್ಕೊಬೇಕು ಅಂತ ಹೇಳಿ ಅವರು ಕೂಡ ಅವ್ರನ್ನ ನೋಡ್ಕೊಂಡು ನಿಂತಿರ್ತಾರೆ. ಅದೇ ಟೈಮ್ಗೆ ನೀಲು ಬರ್ತಾಳೆ. ನೀಲು ಬಂದು ಏನತ್ತೆ ಹಂಗೆ ನೋಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ನೀಲುಗೆ ಅವ್ರ ಅತ್ತೆ ಹೇಳ್ತಾರೆ, ಯಾವಾಗ ನೋಡಿದ್ರು ಇವರಿಬ್ಬರು ಗುಸ್ಗುಸು ಅಂತ ಮಾತಾಡ್ತಿರ್ತಾರೆ. ಅಂದರೆ ಸಿದ್ದೇಗೌಡರ ತಂದೆ ಹಾಗೂ ಸಿದ್ದೇಗೌಡರ ಅಣ್ಣ ಮರಿಗೌಡ ಇರ್ತಾರಲ್ಲ, ಅವರು ಇಬ್ಬರು ಸಹ ಗುಸ್ಗುಸು ಅಂತ ಯಾವಾಗಲೂ ಮಾತಾಡ್ತಿರ್ತಾರೆ. ಬಟ್ ಏನು ವಿಷಯ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ, ಅದನ್ನು ತಿಳ್ಕೊಬೇಕು ಕಣೆ ಅಂತ ಹೇಳ್ತಾರೆ. ಆಗ ನೀಲು ಹೇಳ್ತಾಳೆ, ಅತ್ತೆ ಅವ್ರು ಯಾವಾಗ ನೋಡಿದ್ರು ಭಾವನ ಬಗ್ಗೆನೇ ಮಾತಾಡ್ತಿರ್ತಾರೆ, ಬಟ್ ಭಾವನ ಬಗ್ಗೆ ಯಾವ ಒಂದು ವಿಚಾರದ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ, ಅದನ್ನು ತಿಳ್ಕೊಬೇಕು ಅತ್ತೆ, ನಾನು ಸುಮಾರದಿಂದ ಗಮನಿಸ್ತಾ ಇದ್ದೀನಿ, ಬಟ್ ಯಾರೂ ಕೂಡ ಈ ವಿಚಾರದ ಬಗ್ಗೆ ಏನೂ ಹೇಳ್ತಿಲ್ಲ, ಮಾವನೂ ಏನೂ ಹೇಳ್ತಿಲ್ಲ, ಈ ಕಡೆ ಮರಿಗೌಡರು ಏನೂ ಹೇಳ್ತಿಲ್ಲ, ಇದ್ರ ಬಗ್ಗೆ ತಿಳ್ಕೊಬೇಕು ಅತ್ತೆ, ತುಂಬ ದಿವಸದಿಂದ ಇದನ್ನು ನಡೆಸ್ತಿದ್ದಾರೆ ಇವರು ಅಂತ ನೀಲು ಅವ್ರ ಅತ್ತೆ ಹತ್ರ ಹೇಳ್ತಾಳೆ. ಆಗ ಅವ್ರ ಅತ್ತೆ ಹೇಳ್ತಾರೆ, ನೀನು ಇದನ್ನೆಲ್ಲ ನನಗೆ ಮೊದಲೇ ಹೇಳಬೇಕು ಅಲ್ವಾ, ಇಷ್ಟು ದಿವಸದವರೆಗೂ ಕಾದ್ಬಿಟ್ಟು ಇವಾಗ ಯಾಕೆ ಹೇಳ್ತಿದ್ಯಾ, ಇದೆಲ್ಲ ಮೊದಲೇ ಹೇಳಬೇಕಾಗಿತ್ತಲ್ವ, ನಾನು ಇಷ್ಟರಲ್ಲಿ ಏನಾಗಿದೆ ಏನು ಅಂತೆಲ್ಲ ವಿಚಾರನ ತಿಳ್ಕೊತಿದ್ದೆ, ನೀನು ಇಷ್ಟು ದಿವಸ ಏನು ಮಾಡ್ತಿದ್ದೆ ಅಂತ ಕೇಳ್ತಾಳೆ. ಈಗ ನೀಲು ಹೇಳ್ತಾಳೆ, ಅತ್ತೆ ನೀವೇನು ಯೋಚನೆ ಮಾಡಬೇಡಿ, ನಾನು ಏನು ವಿಚಾರ ಅಂತ ಮರಿಗೌಡ್ರ ಹತ್ರ ಕೇಳ್ಬಿಟ್ಟು ಹೇಳ್ತೀನಿ, ಏನು ನಡೀತಿದೆ ಅಂತ ತಿಳ್ಕೊತೀನಿ ಅಂತ ತಿಳ್ಕೊಂಡು ಬಂದು ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಇಲ್ಲಿ ನೀಲು ಅವರ ಅತ್ತೆ ಹತ್ರ ಹೇಳ್ತಾಳೆ. ಆ ನಂತರ ಸಿದ್ದೇಗೌಡರು ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋದಾಗ ಭಾವನ ಮಲ್ಕೊಂಡಿರ್ತಾರೆ. ಭಾವನ ಏನಕ್ಕೆ ಮಲ್ಕೊಂಡಿದ್ದಾರೆ ಅಂತ ಹೇಳಿ, ಮೇಡಮ್ ಅವರೇ ಏನಕ್ಕೆ ಮಲಗಿದ್ದೀರಾ ಅಂತ ಹೇಳಿ ಸಿದ್ದೇಗೌಡರು ಭಾವನ ಅವ್ರ ಮೈ ಮುಟ್ತಾರೆ. ಮೈ ಮುಟ್ಟಿದಾಗ ಅವ್ರ ಮೈ ಫುಲ್ಲು ಬಿಸಿಯಾಗಿರುತ್ತೆ. ಏನು ಮೇಡಮ್ ಅವರೇ ಇಷ್ಟೊಂದು ಜ್ವರ ಬಂದಿದೆ ಅಂತ ಹೇಳಿ ಸಿದ್ದೇಗೌಡರು ತಣ್ಣೀರು ಬಟ್ಟೆನ ತಂದು ಹಾಕ್ತಾರೆ. ತಣ್ಣೀರು ಬಟ್ಟೆನ ತಂದು ಹಾಕ್ಬಿಟ್ಟು ನಂತರ ಡಾಕ್ಟ್ರಿಗೆ ಫೋನ್ ಮಾಡಿ ಡಾಕ್ಟ್ರನ್ನ ಕರೆಸ್ತಾರೆ. ಡಾಕ್ಟ್ರು ಬಂದು ಸ್ವಲ್ಪ ಜ್ವರ ಇದೆ ಇವ್ರಿಗೆ ಅಂತ ಹೇಳಿ ಅವ್ರಿಗೆ ಇಂಜೆಕ್ಷನ್ ಕೊಡ್ತಾರೆ. ಇಂಜೆಕ್ಷನ್ ಕೊಟ್ಟಾಗ ಸಿದ್ದೇಗೌಡರ ಮುಖನ ನೋಡೋಕ್ಕೆ ಆಗ್ತಿರಲ್ಲ. ನಮ್ಮ ಮೇಡಮ್ ಅವ್ರಿಗೆ ನೋವಾಗ್ತಿದೆ, ನಮ್ಮ ಮೇಡಮ್ ಅವ್ರಿಗೆ ಚುಚ್ತಿದಾರಲ್ಲಪ್ಪ, ಅವ್ರಿಗೆ ನೋವಾಗ್ತಿದೆ ಅಂತ ಹೇಳಿ ಸಿದ್ದೇಗೌಡರು ಸಹ ಮುಖನ ಸಪ್ಪಗೆ ಮಾಡ್ಕೊಂಡು ನಿಂತ್ಕೊತಾರೆ. ನಂತರ ಸಿದ್ದೇಗೌಡರಿಗೆ ಡಾಕ್ಟ್ರು ಕರೆದ್ಬಿಟ್ಟು ಒಂದಿಷ್ಟು ಮೆಡಿಸಿನ್ಸನ್ನು ಕೊಡ್ತೀನಿ, ಅದನ್ನು ತಂದು ಕೊಡಿ, ತಂದು ಕೊಟ್ಟರೆ ಜ್ವರ ಮೇಲಾಗುತ್ತೆ ನಾಳೆ ಅಷ್ಟರಲ್ಲಿ ಅಂತ ಹೇಳಿ ಡಾಕ್ಟ್ರು ಮನೆಯಿಂದ ಹೊರಡ್ತಾರೆ. ನಂತರ ಈ ಕಡೆ ವೆಂಕಿ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ವೆಂಕಿ ಜೈಲಲ್ಲಿ ಕುತ್ಕೊಂಡು ಸಪ್ಪಗಿರ್ತಾನೆ. ಆಗ ಇನ್ಸ್ಪೆಕ್ಟ್ರು ಬಂದು ಕೇಳ್ತಾರೆ, ಏನು ಏನು ಮುಖನ ಯಾವಾಗೂ ಹಳ್ಳೆಣ್ಣೆ ಕುಡ್ದೊಂಥರ ಇಟ್ಕೊಂಡಿರ್ತೀಯ, ಸ್ವಲ್ಪ ಆರಾಮಾಗಿರು, ಏನಕ್ಕೆ ಹಿಂಗಿರ್ತೀಯ ಅಂತ ಇನ್ಸ್ಪೆಕ್ಟ್ರ್ ಕೇಳ್ತಾರೆ. ಆಗ ವೆಂಕಿ ಹೇಳ್ತಾನೆ, ನಾನು ನನ್ನ ತಂದೆ ತಾಯಿನ ನೋಡಬೇಕು, ನನ್ನ ತಂಗಿನ ನೋಡಬೇಕು, ನನ್ನ ಹೆಂಡ್ತಿನ ನೋಡಬೇಕು ಅಂತ ವೆಂಕಿ ಕೇಳ್ತಾನೆ. ಆಗ ಇನ್ಸ್ಪೆಕ್ಟ್ರ್ ಹೇಳ್ತಾರೆ, ಏನು ನಿನ್ನ ಫ್ಯಾಮಿಲಿಯವ್ರನ್ನೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಇದೇನು ದೇವಸ್ಥಾನ ಅಂತ ಅಂದ್ಕೊಂಡಿದ್ಯಾ, ದೇವಸ್ಥಾನಕ್ಕೆ ಎಲ್ಲರೂ ಬಂದು ಬಂದು ಹೋಗ್ತಾರಲ್ಲ ಅದೇ ಥರ ಈ ಪೊಲೀಸ್ ಸ್ಟೇಷನ್ನು ಅಂದ್ಕೊಂಡಿದ್ಯಾ, ಪೊಲೀಸ್ ಸ್ಟೇಷನ್ಗೆ ಆ ಥರ ಎಲ್ಲ ಯಾರೂ ಬರಲ್ಲ, ಇನ್ನೊಂದ್ಸತಿ ಈ ರೀತಿ ಎಲ್ಲ ಕೇಳಿದ್ಯಾ ಅಂದರೆ ಸರಿಯಾಗಿ ಕ್ಲಾಸ್ ತೊಗೋತೀನಿ ನೋಡ್ಕೊ ಅಂತ ಹೇಳಿ.
ವೆಂಕಿಗೆ ಹೋಗಿ ಸುಮ್ಮನೆ ಕುತ್ಕೊಳ್ಳೋ ಅಂತ ಹೇಳಿ ದಬಾಯಿಸ್ತಾರೆ. ನಂತರ ಇಲ್ಲಿ ಸಂತು ಮೊದಲು ಚೈನ್ ಕೊಡೋಕೆ ಹೋಗಿರ್ತಾನಲ್ಲ ಒಡವೆ ಅಂಗಡಿನಲ್ಲಿ, ಅಲ್ಲಿ ಒಡವೆ ಅಂಗಡಿನಲ್ಲಿ ಚೈನ್ ಕೊಡೋದು ಸ್ವಲ್ಪ ಲೇಟ್ ಆಗುತ್ತೆ. ಯಾಕ್ರಿ ಚೈನ್ ಕೊಡೋದಕ್ಕೆ ಇಷ್ಟೊಂದು ಲೇಟ್ ಮಾಡ್ತಿದ್ದೀರಾ, ನಂಗೆ ಬೇಗ ಬೇಗ ಕೊಡ್ರಿ ಚೈನ್ನ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ನಮಗೆ ಬೇರೆ ಕೆಲಸಗಳು ಇದೆ, ಈ ಚೈನ್ ಕೊಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ನೀವು ನಾಳೆ ಬನ್ನಿ ಹೋಗಿ ಅಂತ ಸೇಟು ಹೇಳ್ತಾರೆ. ಆಗ ಆಗ ಸಂತು ಹೇಳ್ತಾನೆ, ನನಗೆ ಅದೆಲ್ಲ ಗೊತ್ತಿಲ್ಲ, ನೀವು ಈ ಚೈನ್ನ ಡೂಪ್ಲಿಕೇಟ್ ಮಾಡಿಬಿಡ್ತೀರಾ, ನಾನು ಒಂದು ದಿವಸ ಬಿಟ್ಟೋದೆ ಅಂತಂದರೆ ನಂಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಇವಾಗಲೇ ನನ್ನ ಚೈನ್ ರೆಡಿ ಆಗಿ ಕೊಡಬೇಕು, ಅದು ಎಷ್ಟೊತ್ತಾದರೂ ಪರವಾಗಿಲ್ಲ, ನಾನು ರೆಡಿ ಮಾಡಿಸ್ಕೊಂಡೇ ಹೋಗ್ತೀನಿ, ಬೇಗ ಬೇಗ ಮಾಡಿಕೊಡಿ ಅಂತ ಹೇಳ್ತಾರೆ. ಆಗ ಅವರು ಸೇಟುಗಳು ಹೇಳ್ತಾರೆ, ಅಂಥದ್ದೆಲ್ಲ ಮಾಡೋದಕ್ಕಾಗಲ್ಲ, ಮಾಡಿದ್ರೂ ಕೂಡ ಸಿಕ್ಕಾಕೊಂಡ್ಬಿಡ್ತೀವಿ, ಬಟ್ ಯಾವುದೋ ಒಂದೊಂದು ಟೈಮಲ್ಲಿ ಮಾಡಿರ್ತೀರಿ, ಲೈಕ್ ಕಸ್ಟಮರ್ಸೇ ಕೇಳಿದ್ರು ಅಂತಂದರೆ ಆವಾಗ ನಾವು ಮಾಡಿಕೊಡ್ತೀವಿ ಅಷ್ಟೇ, ಕಸ್ಟಮರ್ಸ್ ಕೇಳಿಲ್ಲ ಅಂದರೆ ನಾವು ಅದೆಲ್ಲ ಮಾಡ್ಕೊಡೋದಕ್ಕೆ ಹೋಗಲ್ಲ ಅಂತ ಸೇಟುಗಳು ಹೇಳ್ತಾರೆ. ಆದರೂ ಪರವಾಗಿಲ್ಲ, ನಾನು ವೆಯ್ಟ್ ಮಾಡಿಬಿಟ್ಟು ನಾನು ಇದನ್ನು ನನ್ನ ಚೈನ್ನ ನಾನು ತೊಗೊಂಡೇ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಸೇಟುಗಳು ನಂತರ ಸ್ವಲ್ಪ ಹೊತ್ತಾದಮೇಲೆ ರೆಡಿ ಮಾಡಿ ಚೈನನ್ನು ಸಂತು ಕೈಲಿ ಕೊಡ್ತಾರೆ. ಸಂತು ಕೈಲಿ ಕೊಟ್ಬಿಟ್ಟು ಕರೆಕ್ಟಾಗಿ ಗ್ರಾಮು ಎಲ್ಲ ಕರೆಕ್ಟಾಗಿ ಇದೆಯಾ, ಒಳ್ಳೆ ಚಿನ್ನ ಇದೆಯಾ ಎಲ್ಲ ಚೆಕ್ ಮಾಡ್ಕೊಂಬಿಡಪ್ಪ ಅಂತ ಹೇಳ್ತಾರೆ. ಆಗ ಸೇಟುಗಳನ್ನ, ನಾನು ನಿಮ್ಮನ್ನು ನಂಬ್ತೀನಿ, ನೀವು ಅವತ್ತಿಂದ ತುಂಬ ಫೇಮಸ್ ಅಲ್ಲ, ನೀವು ತುಂಬ ಒಳ್ಳೆಯವರು, ನಾನು ನಿಮ್ಮ ನಂಬ್ತೀನಿ, ನೀವು ಚೆನ್ನಾಗಿ ಮಾಡಿರ್ತೀರ ಬಿಡಿ ಅಂತ ಸಂತು ಹೇಳ್ತಾನೆ. ಆವಾಗ ಸೇಟುಗಳು ಹೇಳ್ತಾರೆ, ಹೌದು ನಾವೆಲ್ಲನೂ ಸಹ ಚೆನ್ನಾಗೇ ಮಾಡ್ತೀರಿ, ಕಸ್ಟಮರ್ಸ್ ಏನಾದರೂ ಕೇಳಿದಾಗ ಡೂಪ್ಲಿಕೇಟ್ ಮಾಡಿಕೊಡು ಅಂತ ಕೇಳಿದಾಗ ಅದನ್ನು ಸಹ ಚೆನ್ನಾಗೇ ಮಾಡಿಕೊಡ್ತೀವಿ, ಬೇಕಾದ್ರೆ ನೀವು ನಿಮ್ಮ ತಮ್ಮ ಹತ್ರನೇ ಕೇಳಿ ನಾವು ಎಷ್ಟು ವಿಶ್ವಾಸನ ಉಳಿಸ್ಕೊಂಡಿದ್ದೀರಿ ಇದರಲ್ಲೆಲ್ಲ ಅಂತ ಹೇಳ್ತಾರೆ. ಆಗ ಸಂತು ಗೊತ್ತಾಗುತ್ತೆ, ನನ್ನ ತಮ್ಮ ಬಂದು ಡೂಪ್ಲಿಕೇಟ್ ಚೈನ್ ಮಾಡಿಸ್ಕೊಂಡು ಹೋಗಿದ್ದಾನೆ ಅಂತ ಹೇಳಿ. ಡೂಪ್ಲಿಕೇಟ್ ಚೈನ್ ಯಾವತ್ತು ಮಾಡಿಸ್ಕೊಂಡು ಹೋಗಿದ್ದಾನೆ ಅಂತ ಸಂತು ಕೇಳ್ತಾನೆ. ಆವಾಗ ಆವಾಗ ಅವರು ಸೇಟುಗಳು ತೋರಿಸ್ತಾರೆ, ನಿನ್ನ ತಮ್ಮ ಇದೇ ಮಾಡಿಸ್ಕೊಂಡು ಹೋಗಿರೋದು ನೋಡು ಅಂತ ಕೇಳ್ತಾರೆ. ಆಗ ಸಂತುಗೆ ಫುಲ್ ಶಾಕ್ ಆಗುತ್ತೆ, ನನ್ನ ತಮ್ಮ ಹರೀಶನೇ ಮನೇಲಿರೋ ಒಡವೆಗಳನ್ನೆಲ್ಲ ಕದ್ದು ಅಲ್ಲಿ ಡೂಪ್ಲಿಕೇಟ್ ಇಟ್ಟಿದ್ದಾನೆ, ಬಟ್ ಸಿಂಚನ ನೋಡಿದ್ರೆ ನನ್ನ ಹೆಂಡತಿ ಮೇಲೆ ರೇಗಾಡಿದ್ಲು, ನಮ್ಮ ಮೇಲೆ ರೇಗಾಡಿದ್ಲು, ನಾವು ಈ ರೀತಿ ಎಲ್ಲ ಮಾಡಿದ್ದೀವಿ, ಒಡವೆ ಹೊಸ ಲೈಕ್ ಗೋಲ್ಡ್ ಒಡವೆನ ಕದ್ಬಿಟ್ಟು ಡೂಪ್ಲಿಕೇಟ್ ಒಡವೆ ತಂದಿಟ್ಟಿದ್ದೀವಿ ಅಂತ ಹೇಳಿ ಸಿಂಚನ ನಮ್ಮ ಮೇಲೆ ಜಗಳ ಮಾಡಿದ್ರು, ಬಟ್ ಇಲ್ಲಿ ನೋಡಿದ್ರೆ ಹರೀಶನೇ ಇದೆಲ್ಲ ಮಾಡಿರೋದು ಅಂತ ಹೇಳಿ ಅವನಿಗೂ ಕೋಪ ಬರುತ್ತೆ. ನಂತರ ಅವ್ನ ಕೋಪ ಬಂದಮೇಲೆ ಒಡವೆ ಕದ್ದು ಈ ರೀತಿ ಮಾಡಿದ್ದಾನೆ ಅಂತಂದರೆ ನಂದು ಐದು ಲಕ್ಷನೂ ಸಹ ಇವನೇ ಕದ್ದಿರ್ತಾನೆ ಅಂತ ಸಂತೋಷ್ಗೆ ಡೌಟ್ ಬರುತ್ತೆ. ಮನೇಲಿರೋ ಒಡವೆನೆಲ್ಲ ಕದ್ಬಿಟ್ಟು ಇವನು ಡೂಪ್ಲಿಕೇಟ್ ತೊಗೊಂಡೋಗಿ ಇಟ್ಟಿದ್ದಾನೆ ಅಂತಂದರೆ ನನ್ನ ಐದು ಲಕ್ಷ ಕೂಡ ಇವನೇ ಕದ್ದಿರ್ತಾನೆ ಅಂತ ಹೇಳಿ ಸಂತೋಷ್ಗೆ ಡೌಟ್ ಬರುತ್ತೆ. ಸಂತೋಷ್ಗೆ ಡೌಟ್ ಬಂದ್ಬಿಟ್ಟು ಹರೀಶನ ಮೇಲೆ ತುಂಬಾ ಕೋಪ ಬರುತ್ತೆ. ಸೊ ಅವನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ, ಹರೀಶ್ ಮೇಲೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿ. ಕಂಪ್ಲೇಂಟ್ ಕೊಡೋದಕ್ಕೆ ಹೋದ್ಮೇಲೆ ಅವ್ನು ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾನೆ, ಹರೀಶ ಕದ್ದಿದ್ದಾನೋ ಇಲ್ಲ ಅನ್ನೋದು ಕನ್ಫರ್ಮ್ ಆಗಿ ಗೊತ್ತಿಲ್ಲ, ಸೊ ನಾನಿಲ್ಲಿ ಅವನ ಮೇಲೆ ಬಂದು ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ಕೊಟ್ಟರೆ ಅಕಸ್ಮಾತ್ ಅವ್ನು ಕದ್ದಿಲ್ಲ ಅಂತಂದರೆ ನನ್ನ ಹತ್ರ ಐದು ಲಕ್ಷ ದುಡ್ಡಿದ್ದಿದ್ದು ಸಹ ಮನೆಯವ್ರು ಎಲ್ರಿಗೂ ಸಹ ಗೊತ್ತಾಗ್ಬಿಡುತ್ತೆ, ಸೊ ಕಂಪ್ಲೇಂಟ್ ಕೊಡೋದು ಬೇಡ ಅಂತ ಹೇಳಿ ಪೊಲೀಸ್ ಸ್ಟೇಷನಿಂದ ವಾಪಸ್ ಹೋಗ್ತಿರ್ತಾನೆ. ಫಸ್ಟ್ ಎಲ್ಲ ತಿಳ್ಕೊಳ್ಳೋಣ, ತಿಳ್ಕೊಂಡು ಆದಮೇಲೆ ಬೇಕಾದ್ರೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿ ಅವನು ರಿಟರ್ನ್ ಹೋಗ್ತಿರ್ತಾನೆ. ಆಗ ಪೊಲೀಸವ್ರು ನೋಡ್ಬಿಟ್ಟು ಕರೀತಾರೆ, ಏನಕ್ಕಪ್ಪ ಬಂದೆ ಅಂತ ಹೇಳಿ. ಆಗ ಸಂತೋಷ್ ಹೇಳ್ತಾನೆ, ಸರ್ ಸುಮ್ಮನೆ ಪೊಲೀಸ್ ಸ್ಟೇಷನ್ ಹೇಗಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಆವಾಗ ಪೊಲೀಸರು ಸಂತೋಷ್ಗೆ ಬೈತಾರೆ, ಏನು ಆಟ ಆಡ್ತಿದ್ಯಾ, ಇದೇನು ಮ್ಯೂಸಿಯಂ ಅಂದ್ಕೊಂಡಿದ್ಯಾ ಬಂದು ನೋಡ್ಕೊಂಡು ಹೋಗೋದಕ್ಕೆ ಅಂತ ಪೊಲೀಸವ್ರು ಕೇಳ್ತಾರೆ. ಆಗ ಸಂತೋಷ್ ಹೇಳ್ತಾನೆ, ಸರ್ ಇಲ್ಲ ಒಂದು ಡಾಕ್ಯುಮೆಂಟ್ ಮಾಡ್ತಿದ್ದೆ, ಅದಕ್ಕೋಸ್ಕರ ಪೊಲೀಸ್ ಸ್ಟೇಷನ್ ಹೇಗಿದೆ ಅಂತ ನೋಡ್ಕೊಂಡು ಹೋಗೋದಕ್ಕೆ ಬಂದೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಪೊಲೀಸವರು ಹೇಳ್ತಾರೆ, ಇನ್ನೊಂದ್ಸತಿ ಇಲ್ಲೆಲ್ಲ ಕಾಣಿಸ್ಕೊಂಡಿದ್ಯಾ ಅಂತಂದರೆ ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ, ಫಸ್ಟ್ ಜಾಗ ಖಾಲಿ ಮಾಡು ಇಲ್ಲಿಂದ ಅಂತ ಹೇಳಿ ಪೊಲೀಸರು ಸಂತೋಷ್ಗೆ ಬೈದ್ಬಿಟ್ಟು ಸ್ಟೇಷನಿಂದ ಕಳಿಸ್ತಾರೆ.
ನಂತರ ಸಂತೋಷ್ ಇಲ್ಲಿ ಹರೀಶ ದುಡ್ಡು ತಗೊಂಡಿದ್ದಂತಹ ಸೇಟುಗಳ ಹತ್ರ ಹೋಗ್ತಾನೆ. ಅಕಸ್ಮಾತ್ ನನ್ನ ಹತ್ರ ಕದ್ದಿರೋ ದುಡ್ಡಲ್ಲಿ ಇವನು ಸಾಲ ತೀರ್ಸ್ಕೊಂಡಿದ್ದಾನ ಇಲ್ವಾ ಅಂತ ಫಸ್ಟ್ ಚೆಕ್ ಮಾಡ್ಕೊಳೋಣ ಅಂತ ಹೇಳಿ ಸೇಟುಗಳ ಹತ್ರ ಹೋಗ್ತಾನೆ. ಸೇಟು ಹತ್ರ ಹೋಗ್ಬಿಟ್ಟು ಕೇಳ್ತಾನೆ, ನನ್ನ ತಮ್ಮ ಹರೀಶ ಸಾಲ ತೊಗೊಂಡಿದ್ನಲ್ಲ ನಿಮ್ಮ ಹತ್ರ, ಅದು ಯಾವತ್ತು ತೀರಿಸ್ತಾ, ಪ್ಲೀಸ್ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ ಹೇಳಿ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊತಾನೆ. ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡಾಗ ಅವನಿಗೆ ಗೊತ್ತಾಗುತ್ತೆ ಇವನು ದುಡ್ಡು ಕಾಣೆ ಆಗಿದ್ದು ನೆಕ್ಸ್ಟ್ ದಿವಸನೇ ಅವ್ನು ಸಾಲ ತೀರಿಸಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ನಂತರ ಸಂತೋಷ್ಗೆ ಅದು ಕ್ಲಿಯರ್ ಆಗುತ್ತೆ, ನನ್ನ ದುಡ್ಡನ್ನ ಎತ್ಕೊಂಡು ಇವನು ಸಾಲ ತೀರಿಸಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಸೊ ನನ್ನ ದುಡ್ಡು ಕಳ್ತನ ಮಾಡಿರೋದು ಹರೀಶನೇ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ನಂತರ ಇವನು ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿದ ತಕ್ಷಣ ಹರೀಶನ್ಗೆ ಹೊಡಿತಾನೆ. ಹೊಡೆದ್ಬಿಟ್ಟು ಕೊಡೋ ನನ್ನ ದುಡ್ಡು, ಎಲ್ಲೋ ಇಟ್ಟಿದ್ಯಾ ನನ್ನ ದುಡ್ಡನ್ನ, ನನ್ನ ದುಡ್ಡು ನೀನೇ ಕಳ್ತನ ಮಾಡಿರೋದು ಅಂತ ಹೇಳಿ ಹರೀಶನ ಮೇಲೆ ಜಗಳ ಆಡ್ತಾನೆ. ಬಟ್ ಇದೆಲ್ಲವೂ ಸಹ ಕನಸಾಗಿರುತ್ತೆ. ಅವ್ನ ಮನೆ ಬಾಗಿಲಲ್ಲೇ ನಿಂತ್ಕೊಂಡು, ಸಂತೋಷು ಮನೆ ಬಾಗಿಲಲ್ಲೇ ನಿಂತ್ಕೊಂಡು ಹರೀಶನ್ಗೆ ಹೊಡೆದ್ಬಿಟ್ಟು ದುಡ್ಡು ಕೇಳೋ ಥರ ಕನ್ಸು ಕಾಣ್ತಿರ್ತಾನೆ. ಅವ್ನು ದುಡ್ಡು ಕೇಳಿದಾಗ ಎಲ್ಲರೂ ಸಹ ನಿನ್ನ ಹತ್ರ ಅಷ್ಟು ದುಡ್ಡು ಎಲ್ಲಿ ಬಂತು ಅನ್ನೋದು ಸಹ ಕನಸನ್ನು ಕಂಡಿರ್ತಾನೆ. ಅದಕ್ಕೋಸ್ಕರ ಅವನು ಹರೀಶ ಹತ್ರ ಏನೂ ಕೇಳೋದಕ್ಕೆ ಹೋಗಲ್ಲ. ನಾವು ಮನೆಗೆ ಹೋಗಿದ ತಕ್ಷಣ ಹರೀಶನ ಮುಖನ ನೋಡಿ ಅವನನ್ನು ಗುರಾಯಿಸ್ಕೊಂಡೇ ಹೋಗ್ತಿರ್ತಾನೆ ಮನೆ ಒಳಗಡೆ. ನಂತರ ರೂಮ್ಗೆ ಹೋಗಿ ಬಾಗ್ಲಾಕೊಂತಾನೆ. ಆಗ ಅವನ ಹೆಂಡತಿ ವೀಣಾ ಹೋಗ್ಬಿಟ್ಟು ಕೇಳ್ತಾರೆ, ಏನು ಏನಾಯ್ತು ರೀ, ಯಾಕ್ರಿ ಈ ಥರ ಬೇಜಾರು ಮಾಡ್ಕೊಂಡಿದ್ದೀರಾ, ಏನಕ್ಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಆಗ ಸಂತೋಷ್ ಹೇಳ್ತಾನೆ, ನಿಂಗೇನು ಎಲ್ಲ ಹೇಳ್ಬೇಕಾನೆ, ನನ್ ನನಗೂ ಸಹ ಸಾವಿರಾರು ಆಫೀಸ್ ಟೆನ್ಷನ್ಸ್ ಇರುತ್ತೆ. ಸೊ ಅಂಥ ಟೆನ್ಷನ್ಸ್ ಎಲ್ಲ ಇಟ್ಕೊಂಡು ನಾನು ಮನೆಗೆ ಬಂದಿರ್ತೀನಿ, ಅದಕ್ಕೋಸ್ಕರ ಮಗ್ದಲ್ಲಿ ಸ್ವಲ್ಪ ಬೇಜಾರಿರುತ್ತೆ, ಕೋಪ ಇರುತ್ತೆ, ಅದೆಲ್ಲನೂ ಸಹ ನಿಂಗೆ ಹೇಳ್ಬೇಕಾ, ಎದ್ದೋಗೆ ಇಲ್ಲಿಂದ ಅಂತ ವೀಣಾಗೆ ಹೇಳ್ತಾನೆ. ಆಗ ವೀಣಾ ರೂಮಿಂದ ಹೊರಗಡೆ ಹೊರಟೋಗ್ತಾಳೆ. ನಂತರ ನಂತರ ಸಂತೋಷ್ ಅನ್ಕೊತಾನೆ, ಹರೀಶನ ಬಿಸ್ನೆಸ್ಸು ಕೂಡ ಇವಾಗ ಚೆನ್ನಾಗಿ ಆಗ್ತಿದೆ, ಅವನು ಯಾವಾಗಲಾದ್ರೂ ದುಡ್ಡು ಮನೇಲಿ ಇಟ್ಟಿದ್ರೆ ಆ ದುಡ್ಡನ್ನ ಐದು ಲಕ್ಷ ನನ್ನ ದುಡ್ಡನ್ನ ನಾನು ಅವನು ನನ್ನ ಹತ್ರ ಹೇಗೆ ಎತ್ಕೊಂಡು ಅದೇ ರೀತಿ ನಾನು ಸಹ ಅವನ ಹತ್ರ ಎತ್ಕೊಂಡ್ಬಿಡ್ಬೇಕು ಅಂತ ಹೇಳಿ ಸಂತೋಷ್ ಪ್ಲ್ಯಾನ್ ಮಾಡ್ಕೊತಾನೆ. ಅಷ್ಟರಲ್ಲಿ ಅವರಪ್ಪ ಶ್ರೀನಿವಾಸ್ ಬಂದ್ಬಿಟ್ಟು ಹರೀಶ ಮತ್ತು ಸಂತೋಷನ ಇಬ್ಬರನ್ನೂ ಕರೆದು ಅವನು ಅವರ ಮಗಳು ಜಾನ್ವಿ ಕಾರ್ಡ್ನ ತೋರಿಸ್ತಾನೆ. ಲೈಕ್ ಅವ್ರು ಜಾನ್ವಿ ಕಾರ್ಯನ ಮಾಡಬೇಕಾಗಿರುತ್ತೆ, ಆ ಕಾರ್ಡ್ನ ತೋರಿಸ್ತಾನೆ. ಆ ಕಾರ್ಡ್ನ ನೋಡಿಸ್ಬಿಟ್ಟು ಎಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡಿ ಅಂತ ಹೇಳ್ತಾರೆ. ಆಗ ಸಂತೋಷ್ ಹೇಳ್ತಾನೆ, ಎಲ್ಲ ಕರೆಕ್ಟಾಗಿ ಇರುತ್ತೆ ಬಿಡಪ್ಪ, ಅದನ್ನೇನು ನೋಡೋದು ಅಂತ ಸಂತೋಷ್ ಹೇಳ್ತಾನೆ. ನಂತರ ಇಲ್ಲಿ ಶ್ರೀನಿವಾಸು ಎಲ್ಲ ಒಂದು ಲಿಸ್ಟ್ ಮಾಡಿರ್ತಾನೆ, ಯಾರ್ಯಾರನ್ನ ಕರಿಬೇಕು ಅಂತ ಹೇಳಿ, ಯಾರ್ಯಾರನ್ನ ಕರಿಬೇಕು ಅಂತ ಹೇಳಿ ಎಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಈ ಕಾರ್ಯನ ನಿಂತ್ಬಿಟ್ಟು ನೀವೇ ಮಾಡಿಸ್ಕೊಡ್ಬೇಕು ಅಂತ ಕೇಳ್ತಾನೆ. ಆಗ ಸಂತೋಷ್ ಮತ್ತು ಹರೀಶ ಇಬ್ಬರೂ ಸಹ ಮುಂದೆ ಬರೋದಿಲ್ಲ ಆ ಕಾರ್ಯನ ಮಾಡ್ಕೊಡೋದಕ್ಕೆ, ಅಂದರೆ ಜಾನ್ವಿ ಕಾರ್ಯಕ್ಕೆ ಎಲ್ಲರನ್ನೂ ಕರೆಯೋದಕ್ಕೆ ಸಂತೋಷು ಹರೀಶ್ ಇಬ್ಬರೂ ಸಹ ಮುಂದೆ ಬರೋದಿಲ್ಲ. ಆಗ ಶ್ರೀನಿವಾಸು ನಾನೇ ಕರಿತೀನಿ ಅಂತ ಹೇಳಿ ಆ ಒಂದು ಜವಾಬ್ದಾರಿನೂ ಸಹ ಶ್ರೀನಿವಾಸೇ ತಗೊಂಡು ನನ್ನ ಮಗಳ ಕಾರ್ಯನ ನಾನೇ ಮುಗಿಸ್ಕೊಡ್ತೀನಿ, ನೀವಿಬ್ಬರು ಏನು ಮಾತಾಡಬೇಡಿ, ಏನು ಮಾಡಬೇಡಿ ಅಂತ ಹೇಳ್ತಾನೆ. ನಂತರ ಶ್ರೀನಿವಾಸು ಜಾನ್ವಿಗೆ ಗೊತ್ತಿರುವಂತಹ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿ ಏನಲ್ಲ ಅಂತ ಹೇಳಿ ವಿಶ್ವನ್ಗೆ ಕಾಲ್ ಮಾಡಿ ಈ ವಿಚಾರನ ತಿಳಿಸ್ತಾನೆ. ಲೈಕ್ ಜಾನ್ವಿ ಕಾರ್ಯ ಈ ಥರ ನಡೀತಿದೆ, ಜಾನ್ವಿ ನಮ್ಮೆಲ್ಲರನ್ನೂ ಬಿಟ್ಟು ಹೋಗ್ಬಿಟ್ಲು ಅಂತ ಹೇಳಿ ವಿಶ್ವನ್ಗೆ ಈ ಒಂದು ವಿಚಾರನ ತಿಳಿಸ್ತಾನೆ. ಸೊ ವಿಶ್ವ ಈ ವಿಚಾರಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಹೇಳಿ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಾಗುತ್ತೆ. ಸೊ ಇಷ್ಟಕ್ಕೆ ಇವತ್ತಿನ ಲಕ್ಷ್ಮೀ ನಿವಾಸ ಸೀರಿಯಲ್ ಎಂಡ್ ಆಗುತ್ತೆ. ನಾಳೆ ಬರುವಂಥ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತ ನಾಳಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವೀಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much, love you all, take care, bye bye.